ವಿಜಯಪುರ ಜಿಲ್ಲೆಯಲ್ಲಿ ನಡೆದ ಕೆಪಿಸಿಸಿ ಎಸ್ಸಿ ವಿಭಾಗದ ವಿಜಯಪುರ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದರು. ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ರಾಜು ಆಲಗೂರ ಹಾಗೂ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ರಾಜ್ಯ ಅಧ್ಯಕ್ಷರಾದ ಶ್ರೀ ಆರ್ ಧರ್ಮಶನ್ ರವರ ನಿರ್ದೇಶನದ ಮೇರೆಗೆ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದ ರಮೇಶ್ ಕೆ ಗುಬ್ಬೆವಾಡ ರವರು ನೇಮಕ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲಾ ಕಾಂಗ್ರೆಸ್ ಎಸ್ಸಿ ಮೋರ್ಚಾ ಉಪಾಧ್ಯಕ್ಷರು ಶಿವು ಮರಮನ, ಜಿಲ್ಲಾ ಕಾಂಗ್ರೆಸ್ ವಕ್ತಾರರು ಸಂಜು ಚವಾಣ, ಜಿಲ್ಲಾ ಕಾಂಗ್ರೆಸ್ ಸಂಘಟನಾ ಕಾರ್ಯದರ್ಶಿ ಕೃಷ್ಣ ರಾಠೋಡ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ವಸಂತ್ ಹೋನಮೋಡೆ, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ಯುವರಾಜ್ ಭಜಂತ್ರಿ, ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ವಿಭಾಗದ ಜಿಲ್ಲಾ ಉಪಾಧ್ಯಕ್ಷರಾದ ಪ್ರಿಯಾಂಕ ತೋರವಿ ಹಾಗೂ ಆರತಿ ಹೋಸಮನಿ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತ ಇದ್ದರು. ವರದಿ ರಾಜು ಭಜಂತ್ರಿ.
ಅದರಂತೆ ಅವರು ಕೂಡ ಅವರು ಕೂಡ ಎರಡು ಮಾತು ಮಾತಾಡೋದು.
ಎಲ್ರಿಗೂ ಜೈ ಭೀಮ್ ವಂದನೆಗಳು. ವೇದಿಕೆ ಮೇಲೆ ಆಸೀನರಾದಂಥ ರಮೇಶ್ ಅಧ್ಯಕ್ಷರಾದಂಥ ರಮೇಶ್ ಹುಬ್ಳಾಳ್ ಸರ್ ಹಾಗೂ ಪದಾಧಿಕಾರಿಗಳು, ಎಲ್ಲ ಜಿಲ್ಲಾ ಬ್ಲಾಕ್ ಅಧ್ಯಕ್ಷರಿಗೆ ನನ್ನ ನಮಸ್ಕಾರಗಳು. ಮೊದಲಿಗೆ ಅಂಬೇಡ್ಕರ್, ಪೂಜ್ಯ ಬಸವ ಅಂಬೇಡ್ಕರ್ ಅವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಇವತ್ತಿನ ದಿವಸ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ದಲಿತರಿಗೆ ಅಂತಂದ್ರೆ ಭಾಳ ಕೀಳು ಮಟ್ಟವಾಗಿ, ಅದರಲ್ಲಿ ಬಿ ಜೆ ಪಿ ಸರ್ಕಾರ ತುಳಿತಕ್ಕಂಥ, ಸಂವಿಧಾನವನ್ನು ನಿಂದಿಸ್ತಕ್ಕಂಥ ಸರ್ಕಾರ ಬಿ ಜೆ ಪಿ ಸರ್ಕಾರದವರು, ಆರ್ ಎಸ್ ಎಸ್ನವರು ಹೋರಾಟ ಇದ್ದಿದ್ದೆ ಇದು. ಸಂವಿಧಾನವನ್ನು ಚೇಂಜ್ ಮಾಡಬೇಕು ಅಂತಂದು ಏನು ಬರ್ಲಿಕತ್ತಾರ, ಅವ್ರನ್ನ ನಾವು ದಂಡೆತ್ತಬೇಕು, ಅವ್ರಿಗೋಸ್ಕರ ನಾವು ಪಕ್ಷ ಸಂಘಟನೆ ಮಾಡಿಕೊಂಡು ಹೋರಾಡ್ಬೇಕಂತಂದು ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮ್ಯಾಗ ಇನ್ನೊಂದು ಏನಂತಂದ್ರೆ, ಈಗ ನಮ್ಮ ಖರ್ಗೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗ ಈ ಪ್ರಧಾನಮಂತ್ರಿ ಆಗುವ ಸಿಚುವೇಶನ್ದಾಗ ಅದಾರ. ಅದಕ್ಕೆ ನಮ್ಮೆಲ್ಲರ ಮೇನ್ ಹೇಳ್ಬೇಕಂತಂದ್ರೆ ದಲಿತರ ಬೆಂಬಲ ಜಾಸ್ತಿ ಬೇಕು ಅವರಿಗೆ. ನಮ್ಮವರೇ ಕಾಲು ಜಗ್ತಕ್ಕಂಥದ್ದು ಈ ಸನ್ನಿವೇಶದಲ್ಲಿ ನಡ್ಲಿಕತ್ತದ. ಅದಕ್ಕೋಸ್ಕರ ನಾವು ಅವ್ರನ್ನ ಬೆಂಬಲಿಸಿ ತರ್ ಅವ್ರು ಇದು ನಮ್ಮ ದಲಿತ ಕುಟುಂಬದಲ್ಲಿ ಇಲ್ಲದೆ ಬೇರೆ ಜಾತಿಯಲ್ಲಿ ಇದ್ದಿದ್ರಂದ್ರೆ ಅವ್ರಿಗೆ ಇನ್ನು ಇಷ್ಟೊತ್ತಿಗೆ ಎಷ್ಟೋ ಪ್ರಧಾನಮಂತ್ರಿ ಎಷ್ಟೋ ಸತಿ ಆಗ್ತಿದ್ರು ಅವರು. ಇದಕ್ಕೋಸ್ಕರ ನಾವೆಲ್ಲರೂ ಹೋರಾಡಬೇಕು ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಿ ಜೆ ಪಿ ಸರ್ಕಾರ ಹೆಂಗೈತೆ ಅಂತಂದ್ರ, ಹಲ್ಲಡವಿಲ್ಲದ ಕುದುರೆ ಹತ್ತಿ ಓಡಿಸಿದಂತೆ, ಗಲ್ಲ ಹಾಕದ ಪರಮಾನದಂತೆ, ಇಲ್ಲದೆ ಹುಟ್ಟು ಹರಿಗೋಲು ನೆರೆಸಿದಂತೆ ಅಂತ ಈ ಬಿಜೆಪಿ ಸರ್ಕಾರ. ಬಿಜೆಪಿ ಒಂದು ಭ್ರಷ್ಟ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೂರ್ಖ ಸರ್ಕಾರ ಅಂತಾನು ನಾನು ಈ ಸಮಯದಲ್ಲಿ ಹೇಳ್ತೀನಿ. ಮಹಿಳೆಯರನ್ನ ಹಿಂಸೆ ಮಾಡ್ತಕ್ಕಂಥದ್ದು, ಈ ಸಂವಿಧಾನವನ್ನು ಚೇಂಜ್ ಮಾಡ್ತಕ್ಕಂಥ ಏನ್ ಬಂದಿದ್ದಾರೋ ಮನುಷ್ಯರು, ಮನುವಾದಿಗಳು, ಅವರಿಗೆ ನಂದೊಂದು ದೊಡ್ಡ ಧಿಕ್ಕಾರ. ಅದಕ್ಕೋಸ್ಕರ ನಾವೆಲ್ಲರೂ ಪಕ್ಷ ಸಂಘಟನೆ ಮಾಡಿಕೊಂಡು ಹೋರಾಡೋಣ ಅಂತಂದು ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತೀನಿ. ಎಲ್ರಿಗೂ ಜೈ ಭೀಮ್ ವಂದನೆಗಳು.